ಈಗ ಸದಾನಂದ ಗೌಡರು ನಿವೃತ್ತಿ ಘೋಷಣೆ ಮಾಡಿದ್ರು.
ಹಾಗಾಗಿ
ಅದಾದ ನಂತರ CT Ravi ತುಂಬ ಬೆಂಗಳೂರು ನಾರ್ತ್ ಕಾನ್ಸ್ಟಿಟ್ಯೂಯೆನ್ಸಿಲಿ ಓಡಾಡೋದಕ್ಕೆ, ಅಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಕ್ಕೆ ಶುರು ಮಾಡಿದ್ರು. ನಂತರ ಕೆಲವರು ತಮ್ಮದೇ ಪಕ್ಷದ ಮುಖಂಡರು ಸದಾನಂದ ಗೌಡರನ್ನು ಭೇಟಿಯಾಗೋದು ಜಾಸ್ತಿ ಆಯಿತು. ಏಕಾಏಕಿ ಸದಾನಂದ ಗೌಡರು ಮತ್ತೆ ಆಸಕ್ತಿಯನ್ನು ತೋರ್ಪಡಿಸಿದ್ರು. CT Ravi ಅಂಥ ಲೀಡರು ಬೆಂಗಳೂರಿಗೆ ಬಂದು ಎಸ್ಟಾಬ್ಲಿಷ್ ಆಗಬಾರ್ದು ಅನ್ನೋ ಲೆಕ್ಕಾಚಾರ ಇತ್ತು. ಎಲ್ರಿಗೂ ಅರ್ಥ ಆಗ್ತಿತ್ತು ಸರ್ ಅದು. ನಿಮ್ಮ ಪಕ್ಷದಲ್ಲಿ ಹಿಂಗಿದೆ ಹಣೆಬರ. CT Ravi ಏನಿದ್ರು ಚಿಕ್ಕಮಗಳೂರಿನಲ್ಲಿ ರಾಜಕಾರಣ ಮಾಡ್ಕೊಂಡಿರಲಿ, ಬೆಂಗಳೂರಿಗೆ ಬಂದು ಇಲ್ಲೇ ಒಕ್ಕಲಿಗರ ನಾಯಕತ್ವಕ್ಕಾಗಿ ಬಡದಾಟ ಇರುವಾಗ CT Ravi ಒಬ್ಬರು ಬಂದು ಸೇರ್ಕೊಂಡ್ಬಿಟ್ರೆ ಅಂತ ನಿಮ್ಮ ಪಕ್ಷದಲ್ಲಿ ಚಿಂತೆ ಇದೆ.
ಅಲ್ಲ, ಒಂದೇನೆಂದರೆ ಈ ಸಂದರ್ಭ ಮತ್ತು ಸಾರ್ವಜನಿಕವಾಗಿ ಈ ಪ್ರಶ್ನೆಗಳಿಗೆ ನಾನು ಉತ್ತರ ಹೇಳೋಕ್ಕಾಗಲ್ಲ. ಒಂದು ಟೈಮು, ಎಲೆಕ್ಷನ್ ಟೈಮು, ನಾನು ಪ್ರಾಮಾಣಿಕ ಉತ್ತರನೂ ಹೇಳಬೇಕು, ಒಂದು ಪ್ರಾಮಾಣಿಕ ಉತ್ತರನೂ ಹೇಳಬೇಕು, ಖಾಸಗಿಯಾಗಿ ಹೇಳ್ತೀನಿ ಒಂದು.
ಎಲೆಕ್ಷನ್ ಮುಗಿದ್ಮೇಲೆ ಹೇಳ್ತೀರಾ?
ಎರಡನೇದು, ಯಾವಾಗಲೂ ಈಗ ನನ್ನ ಕಾರ್ಯವ್ಯಾಪ್ತಿ ಇಡೀ ದೇಶವೇ ಇತ್ತು ಸಂಘಟನಾತ್ಮಕವಾಗಿ. ಇವತ್ತು ನಾನು ರಾಜ್ಯದ ಕೋರ್ ಕಮಿಟಿ ಸದಸ್ಯನಾಗಿದ್ದೀನಿ, ರಾಜ್ಯದ ಉದ್ದಗಲಕ್ಕೂ ಓಡಾಡ್ತಾ ಇದ್ದೀನಿ. ಯಾರೂ ನಿಯಂತ್ರಿಸೋಕ್ಕಾಗಲ್ಲ, ಯಾರೂ ನಿಯಂತ್ರಿಸೋಕ್ಕಾಗಲ್ಲ. ಇವತ್ತಿಗೆ ಇಷ್ಟು ಸಾಕು, ಮುಂದಿನ ದಿನಗಳಲ್ಲಿ ಮತ್ತೆ ಉತ್ತರ ಹೇಳ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.